ನಾವು ಈ ಸಂವಿಧಾನವನ್ನು ಆಚರಣೆ ಮಾಡುವಾಗ ನಾವೆಲ್ಲ ಭಾರತೀಯರು ನಾವೆಲ್ಲರೂ ಕೂಡ ಆತ್ಮಾವಲೋಕನವನ್ನು ಮಾಡ್ಕೋಬೇಕು ಸಂವಿಧಾನದ ಆಶಯಗಳು ದೇಹೋದ್ದೇಶಗಳು ಎಷ್ಟು ಮಟ್ಟಿಗೆ ಜಾರಿಯಾಗಿದ್ದಾವೆ ஜாரி ஆகுது காரண ஏனோ எப்படின் இன்னும் கூட சமையணமான இதே அப்பவரம் கொள் தக்கு ஒது பாபா சாஹேப் அம்பேட்கர் அவரு ಸಂವಿಧಾನದ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಅವರು ಕೆಲವು ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ஒன்று ஐதிஹிகாதி நம்மெல்லும் எச்சரிக்கைய மாதிரி ஆ எச்சரிக்கைய மாதப்பா அந்த நமக்கு பிரஜாபிரபுத்துவ சிக்கீய பிரஜாபிரபு சார் அந்த பிரதியும் கூட ಒಂದು ಓಟು ಒಂದು ಮೌಲ್ಯ ಒಂದು ಓಟು ಒಂದು ಮೌಲ್ಯ ಅಂತಕ್ಕಂಥದ್ದು ಸಿಕ್ಕಿದೆ ಆದರೆ ಇನ್ನು ಸಾಮಾಜಿಕ ಪ್ರಜಾಪ್ರಭುತ್ವ ಆರ್ಥಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ ಎಚ್ ಕೆ ಪಾಟೀಲ್ ಪ್ರಸ್ತಾಪ ಮಾಡಿದ್ರು ಮೂವತ್ತೊಂಬತ್ತನೇ ವಿಧಿ ಅಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿ ಪ್ರಸ್ತಾಪ ಮಾಡ್ತಾರೆ ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಶ್ವಿ ಅವತ್ತು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ನಮ್ಮ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ಈ ಅಸಮಾನತೆಯನ್ನು ಹೋಗಲಾಡಿಸ್ತೇವೆ ಹೋದರೆ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ನಮಗೆ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ ಅಸಮಾನತೆ ಹೋಗಿಲ್ಲ ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಮೌಲ್ಯ ಸಿಕ್ ಒಂದು ಮೌಲ್ಯ ಇದೆ ಅಂತ ನಮ್ಮ ಸಮಾಜ ರಚನೆ ಆಗಿಲ್ಲ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಮೌಲ್ಯ ಇರಬೇಕಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೌಲ್ಯ ಇರಬೇಕಲ್ಲ ಅದು ಇಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಟ್ರಿಯಾಂಬಲ್ ನಲ್ಲಿ ಹೇಳಿರೋದು ಟ್ರಿಯಾಂಬಲ್ ಅಂತಂದ್ರೆ ಇದು ಹೇಳಿ ನಮ್ಮ ಸಂವಿಧಾನನೇ ಆತ್ಮ ಇದಾಗಿ ನಮಗೆ ಇಡೀ ಸಂವಿಧಾನದ ಆತ್ಮ ಏನಪ್ಪಾ ಅಂತಂದ್ರೆ ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಇವು ಒಂದಕ್ಕೊಂದು ಆಗಲ್ಲ ನಾವು ಇವನ್ನ ಸ್ವಾತಂತ್ರ್ಯ ಬಿಟ್ಟು ಸಮಾನತೆ ಇರ್ಲಿಕ್ಕಾಗಲ್ಲ ಸಮಾನತೆ ಬಿಟ್ಟು ಸ್ವಾತಂತ್ರ್ಯ ಇರ್ಲಿಕ್ಕಾಗಲ್ಲ ಭ್ರಾತೃತ್ವ ಬಿಟ್ಟು ಇವೆರಡೂ ಇರಕ್ಕಾಗಲ್ಲ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಎಚ್ಚರಿಕೆ ಮಾತು ಹೇಳಿದ್ರು ಅಂತಂದ್ರೆ ನಮ್ಮ ಸಂವಿಧಾನ ಎಷ್ಟೇ ಶ್ರೇಷ್ಠವಾಗಿರ್ಲಿ ಎಷ್ಟೇ ಒಳ್ಳೇದಿರ್ಲಿ ಅದು ಒಳ್ಳೆಯವ್ರ ಕೈನಲ್ಲಿ ಇರ್ಬೇಕಾಗ್ತದೆ ಸಂವಿಧಾನ ಎಷ್ಟೇ ಶ್ರೇಷ್ಠ ಇದ್ರು ಕೂಡ ಕೆಟ್ಟವ್ರ ಕೈನಲ್ಲಿ ಇದ್ರೆ ಸಂವಿಧಾನ ಸಂವಿಧಾನದ ಆಶಯಗಳು ದೈವೋದ್ದೇಶಗಳು ಜಾರಿ ಆಗ್ಲಿಕ್ಕೆ ಸಾಧ್ಯ ಆಗ್ತದ ಅದಕ್ಕೆ ಹೇಳೋದು ಬಹುಶಃ ಮುಂದೆ ಇದು ಅಂತ ಅದಕ್ಕೆ ನಾವು ಅಂಬೇಡ್ಕರ್ ಅವ್ರನ್ನ ವಿಜನರಿ ಅಂತ ಕರಿತೀವಿ ವಿಜನರಿ ಅಂತ ಕರೆಯೋದು ಇವ್ರನ್ನ ಯಾರನ್ನ ಮಾತ್ರ ಇತ್ತ ವ್ಯಕ್ತಿಗಳನ್ನ ಮಾತ್ರ ವಿಜನರಿ ಅಂತ ಕರಿತೀವಿ ಮುಂದೆ ಏನಾಗ್ತದೆ ಅಂತಕ್ಕಂಥ ಪ್ರಶ್ನೆ ಇದೆಯಲ್ಲ ಅದನ್ನ ಅವತ್ತೇ ಊಹಿಸಿದ್ರು ಅಂಬೇಡ್ಕರ್ ಅವರು ಊಹಿಸಿದ್ರು